ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಈ MUDA ಅಕ್ರಮದ ಮಾದರಿಯಲ್ಲೇ ಈಗ ಇನ್ನೊಂದು ದೊಡ್ಡ ಹಗರಣ ರಾಜಭವನದ ಕದ ತಟ್ಬಿಟ್ಟಿದೆ. ಖರ್ಗೆ ಕುಟುಂಬ, ಸಚಿವ MB Patil ಹೆಸರು ಈ ಅಕ್ರಮದಲ್ಲಿ ಥಳುಕು ಹಾಕೊಂಡಿದೆ. ಈ ಹಿಂದೆ ದಾಖಲಾಗಿದ್ದ ಖಾಸಗಿ ದೂರನ್ನ ಹಿಡಿದುಕೊಂಡು ಬಿಜೆಪಿ ರಾಜ್ಯಸಭಾ ಸದಸ್ಯ ಲೆಹರ್ ಸಿಂಗ್ ರಾಜ್ಯಪಾಲರನ್ನ ಭೇಟಿಯಾಗಿದ್ದಾರೆ. ಹೀಗಾಗಿ ಕೈಪಾಳೆಯದ ಮತ್ತಷ್ಟು ನಾಯಕರಿಗೂ ಕೂಡ ಪ್ರಾಸಿಕ್ಯೂಷನ್ ಭೂತ ಬೆನ್ನು ಬೀಳುತ್ತಾ ಅನ್ನೋ ಪ್ರಶ್ನೆ ಈಗ ಕ್ರಿಯೇಟ್ ಆಗ್ತಾ ಇದೆ. ಮೈಸೂರು ನಗರಾಭಿವೃದ್ಧಿ ಇಲಾಖೆ ಅಕ್ರಮ ನಿವೇಶನ ಹಂಚಿಕೆ ಪ್ರಕರಣ ಸಿಎಂಗೆ ಇನ್ನಿಲ್ಲದಂತೆ ಕಾಡ್ತಾ ಇದೆ. ಸಿದ್ದರಾಮಯ್ಯನವರಿಗೆ ಕಾನೂನು ಸಂಕಷ್ಟ ಕೂಡ ಇದೆ. ಹೀಗಿರುವಾಗ ಇದೇ ಮಾದರಿಯಲ್ಲೇ ಈಗ ಮತ್ತೊಂದು ಹೊಸ ಹಗರಣ ಸರ್ಕಾರಕ್ಕೆ ಕಂಟಕವಾಗೋದಕ್ಕೆ ರೆಡಿಯಾಗ್ತಾ ಇದೆ ಅಂತ ಹೇಳಬಹುದು. ಈಗ ಖರ್ಗೆ ಕುಟುಂಬ ಹಾಗೆ MB Patil ಹೆಸರು ಕೂಡ ಕೇಳಿ ಬರ್ತಾ ಇದೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ಸಚಿವ Priyank Kharge ಹಾಗೆ MB Patil ವಿರುದ್ಧ ಅಕ್ರಮ ಆಸ್ತಿ ಪರಭಾರೆ ಪ್ರಕರಣ ರಾಜಭವನದ ಕದ ತಟ್ಟಿದೆ. ಸಾಮಾಜಿಕ ಕಾರ್ಯಕರ್ತ ದಿನೇಶ್ ಕಲ್ಹಳ್ಳಿ ಅವರು ರಾಜಭವನದಲ್ಲಿ ದೂರು ಕೂಡ ಕೊಟ್ಟಿದ್ದಾರೆ. ಸಚಿವ MB Patil CM Siddaramaiah ಅವರ ಆಪ್ತರು ಕೂಡ ಹೌದು. MUDA ನಿವೇಶನ ಹಗರಣದಲ್ಲಿ ಸಿಎಂ ವಿರುದ್ಧ ರಾಜ್ಯಪಾಲರು ತನಿಖೆಗೆ ಅನುಮತಿ ಕೊಟ್ಟಂತ ಬೆನ್ನಲ್ಲೇ ಅವರನ್ನ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಟ್ರೈ ಕೂಡ ಮಾಡಿದ್ರು MB Patil ಅವರು. ಈಗ ಒಂದ್ ರೀತಿ ಹಿನ್ನಡೆ ಅವರಿಗೆ ಆದ ಹಾಗೆ ಕಾಣಿಸ್ತಾ ಇದೆ ಈ ಒಂದು ಪ್ರಕರಣ ರಾಜಭವನಕ್ಕೆ ಹೋಗಿರೋದಕ್ಕೆ. ಮುಖ್ಯಮಂತ್ರಿ ರಾಜೀನಾಮೆ ಕೊಡೋ ತನಕ ಪ್ರತಿಭಟನೆ ನಡೆಸೋದಾಗಿ ಬಿಜೆಪಿ ಅನೌನ್ಸ್ ಕೂಡ ಮಾಡಿದೆ. ಆ ಹಿನ್ನೆಲೆಯಲ್ಲಿ ಪ್ರತಿಭಟನೆಯನ್ನ ಮಾಡಿ ಹೋರಾಟದ ಮುನ್ಸೂಚನೆಯನ್ನ ಕೂಡ ಕೊಟ್ಟಿದೆ. ಹೋರಾಟ ಮಾಡ್ತಾನೆ ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ರಾಜ್ಯದಲ್ಲಿನ ಪರಿಸ್ಥಿತಿಗೆ ಸಂಬಂಧಪಟ್ಟ ಹಾಗೆ ಸ್ಪಷ್ಟನೆ ಪಡೆಯೋದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಸಿಎಂ ಸಿದ್ದರಾಮಯ್ಯನವರನ್ನ ನಿರ್ಣಾಯಕ ಸಮಯದಲ್ಲಿ ಈ ದೂರು ದಾಖಲಾಗಿದೆ. ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೂಡ ಪಡೆದುಕೊಳ್ತಾ ಇದೆ. ಸಚಿವ MB Patil KIADB ಭೂಮಿಯನ್ನ ಅಕ್ರಮವಾಗಿ ಮಂಜೂರು ಮಾಡಿದ್ದಾರೆ ಅಂತ ಈ ಒಂದು ಕಂಪ್ಲೇಂಟ್ ನಲ್ಲಿ ಆರೋಪ ಮಾಡಿರೋದು. ರೂಲ್ಸ್ ಪ್ರಕಾರ ಆನ್ಲೈನ್ ನಲ್ಲಿ ಪ್ರಕ್ರಿಯೆಯನ್ನ ಮಾಡಬೇಕಾಗಿತ್ತು. ಆದ್ರೆ ಸಚಿವ MB Patil ಅವರು ಕೈಗಾರಿಕೆಗಳನ್ನ ನಡೆಸದ ಕಂಪನಿಗಳಿಗೆ ಭೂಮಿಯನ್ನ ಮಂಜೂರು ಮಾಡಿದ್ದಾರೆ ಅನ್ನೋ ಆರೋಪ ಇದೆ. ಈಗಾಗಲೇ ಇದೇ ವಿಚಾರಕ್ಕೆ ಖಾಸಗಿ ದೂರು ಕೂಡ ರಿಜಿಸ್ಟರ್ ಆಗಿದೆ. ಆದ್ರೆ ಈಗ ಇದೇ ದೂರಿನ ಅನ್ವಯ ಬಿಜೆಪಿ ನಾಯಕರು ಕಾಂಗ್ರೆಸ್ನ ಮೂಲ ಬುಡವನ್ನೇ ಹಿಡಿದು ಅಲ್ಲಾಡಿಸೋದಕ್ಕೆ ರೆಡಿ ಆಗ್ತಾ ಇದ್ದಾರೆ. ರಾಜ್ಯಪಾಲ ಥಾವರ್ ಚಂದ್ ಗೆಹ್ಲೋಟ್ ಅವರನ್ನ ಭೇಟಿಯಾಗಿ ಅಕ್ರಮದ ತನಿಖೆಗೆ ಒತ್ತಾಯ ಮಾಡ್ತಾ ಇದ್ದಾರೆ. ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬೇಕು ಅಂತ ಕೂಡ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ.
MUDA ಅಕ್ರಮದ ಮಾದರಿಯ ರೀತಿಯಲ್ಲೇ ಇದೂ ಕೂಡ ತುಂಬಾನೇ ದೊಡ್ಡ ಹಗರಣ ಅನ್ನೋದು ತಿಳಿತಾ ಇದೆ. ಬೆಂಗಳೂರು ನಗರಕ್ಕೆ ಹತ್ತಿರ ಇರುವಂತಹ ಬಿಡದಿ, ವಸಂತ ನರಸಾಪುರ, ಕೋಲಾರ, ನರಸಾಪುರ, ದೊಡ್ಡಬಳ್ಳಾಪುರ ಹೀಗೆ ಮುಂತಾದ ಕೈಗಾರಿಕಾ ಪ್ರದೇಶಗಳ ನಿವೇಶನ ಹಂಚಿಕೆಯಲ್ಲಿ ಅಕ್ರಮ ಮಾಡಲಾಗಿದೆ. ಕಾನೂನು ಪ್ರಕ್ರಿಯೆಗಳನ್ನ ಇಲ್ಲಿ ಕಡೆಗಣಿಸಿ ರೂಲ್ಸ್ ಎಲ್ಲವನ್ನು ಕೂಡ ಬ್ರೇಕ್ ಮಾಡಿ ನಿವೇಶನ ಹಂಚಿಕೆ ಮಾಡಲಾಗಿದೆ. ಸಚಿವರ ಕಾರ್ಯಕ್ಕೆ ಕೆಲವು ಅಧಿಕಾರಿಗಳು ಕೂಡ ಸಪೋರ್ಟ್ ಮಾಡಿದ್ದಾರೆ. ಈ ಅಕ್ರಮ ಹಂಚಿಕೆಯಿಂದ KIADB ಗೆ ಕೋಟ್ಯಾಂತರ ರೂಪಾಯಿ ನಷ್ಟ ಆಗಿದೆ ಅಂತ ಈ ಕಂಪ್ಲೇಂಟ್ನಲ್ಲಿ ಇರೋದು. ಏಳು ಪುಟಗಳ ಈ ಒಂದು ಕಂಪ್ಲೇಂಟ್ನಲ್ಲಿ ಸುಮಾರು ಮೂವತ್ತೊಂಬತ್ತು ಕಂಪನಿಗಳ ಪಟ್ಟಿ ಕೊಡಲಾಗಿದೆ. ಅವುಗಳಿಗೆ ಸಿ ಎಸ್ ಸೈಟ್ ಅನ್ನು ಕೂಡ ಕೊಡಲಾಗಿದೆಯಂತೆ. ಯಾವುದೇ ಪಾರದರ್ಶಕತೆ ಕಾಯ್ದುಕೊಳ್ಳಲಾಗಿಲ್ಲ ಅಂತಾನೂ ಹೇಳ್ತಿದ್ದಾರೆ. ಹಾಗೆ ಈ ಸಿ ಎಸ್ ಸೈಟ್ಗಳನ್ನ ಹಂಚಿಕೆ ಮಾಡೋದಕ್ಕೆ ನಕ್ಷೆಗಳನ್ನ ತಿರುಚಿದ್ದಾರೆ ಅಂತಾನೂ ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಸಮಗ್ರ ಹಾಗೆ ಉನ್ನತ ಮಟ್ಟದ ತನಿಖೆ ನಡೆಸೋದು ಇಲ್ಲಿ ಅವಶ್ಯಕ. ಸಚಿವ MB Patil ಅಧಿಕಾರವನ್ನ ದುರುಪಯೋಗ ಪಡಿಸಿಕೊಂಡು ಖಾಸಗಿಯವರಿಗೆ ಅನುಕೂಲ ಮಾಡಿಕೊಡೋದಕ್ಕೆ ಮುಂದಾಗಿದ್ದು, ಭ್ರಷ್ಟಾಚಾರ ತಡೆ ಕಾಯ್ದೆ ಹಾಗೂ ಭಾರತೀಯ ನ್ಯಾಯ ಸಂಹಿತೆಯ ವಿವಿಧ ಕಾಲಂಗಳ ಅಡಿಯಲ್ಲಿ ಕ್ರಿಮಿನಲ್ ಅಪರಾಧ ಎಸಗಿದ್ದಾರೆ. ಹೀಗಾಗಿ ಭ್ರಷ್ಟಾಚಾರ ತಡೆ ಕಾಯ್ದೆಯ ಸೆಕ್ಷನ್ ಹದಿನೇಳು ಮತ್ತು ಹತ್ತೊಂಬತ್ತು ಹಾಗೆ ಬಿಎನ್ಎಸ್ನ ಸೆಕ್ಷನ್ ಇನ್ನೂರ ಹದಿನೆಂಟರ ಅಡಿಯಲ್ಲಿ ಪ್ರಾಸಿಕ್ಯೂಷನ್ಗೆ ಒಪ್ಪಿಗೆ ಕೊಡಬೇಕು ಅಂತ ದೂರುದಾರರು ರಾಜ್ಯಪಾಲರಲ್ಲಿ ಮನವಿ ಮಾಡಿಕೊಂಡಿದ್ದಾರೆ. ಸೊ ದೂರು ಈಗ ರಾಜಭವನದಲ್ಲಿರೋದ್ರಿಂದ ನೆಕ್ಸ್ಟ್ ಡೆವಲಪ್ಮೆಂಟ್ ಏನಾಗುತ್ತೆ ನೋಡೋಣ. ಇನ್ನು ಟ್ರಸ್ಟ್ ನಲ್ಲಿ ಮಲ್ಲಿಕಾರ್ಜುನ ಖರ್ಗೆ, ಶ್ರೀಮತಿ ಮಲ್ಲಿಕಾರ್ಜುನ ಖರ್ಗೆ, ರಾಹುಲ್ ಖರ್ಗೆ, ರಾಧಾಕೃಷ್ಣ, Priyank Kharge ಅವರು ಸೇರ್ಕೊಂಡ ಹಾಗೆ ಅವರ ಮನೆಯವರೇ ಏಳು ಜನ ಟ್ರಸ್ಟಿಗಳಾಗಿದ್ದಾರೆ. ಈ ಟ್ರಸ್ಟ್ಗೆ ಒಂದು ಎಕರೆಗೆ ಐದು ಕೋಟಿ ಬೆಲೆ ಬಾಳೋ KIADB ಯ ಇಂಡಸ್ಟ್ರಿಯಲ್ ಲೇಔಟ್ ನಲ್ಲಿ ಐದು ಎಕರೆ ಜಾಗವನ್ನ ಪಡೆದುಕೊಂಡಿದ್ದಾರೆ. ಈ ಜಾಗಕ್ಕೆ ಹೊರಗಡೆ ಪ್ರತಿ ಎಕರೆಗೆ ಹತ್ತರಿಂದ ಹದಿನೈದು ಕೋಟಿ ಬೆಲೆ ನಡೀತಾ ಇದೆ ಅಂತ ಹೇಳಿದ್ರು. ಅಂದ್ರೆ ಈ KIADBಯಲ್ಲಿ ಒಂದು ಎಕರೆಗೆ ಐದು ಕೋಟಿ ಬೆಲೆ ಬಾಳೋದ್ರ ಜೊತೆಗೆ ಅಂತಹ ಕಡೆ ಐದು ಎಕರೆ ಜಾಗವನ್ನ ಟ್ರಸ್ಟ್ಗೆ ಪಡೆದುಕೊಂಡಿದ್ದಾರೆ ಅನ್ನೋ ಆರೋಪ ಇದೆ. ಇದನ್ನ Priyank Kharge ಒಪ್ಕೊಂಡು ಕೂಡ ಇದ್ದಾರೆ. ಅವರನ್ನ ತಕ್ಷಣ ಸಂಪುಟದಿಂದ ವಜಾ ಮಾಡಬೇಕು, ಜಮೀನು ವಾಪಸ್ ಪಡ್ಕೊಳ್ಬೇಕು, ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತಾನು ಎಚ್ ಡಿ ಕುಮಾರಸ್ವಾಮಿ ಒತ್ತಾಯ ಮಾಡಿದ್ದಾರೆ. ಹಾಗಾದ್ರೆ ಏನಿದು KIADB ಹಗರಣ ಅನ್ನೋದನ್ನ ನೋಡೋದಾದ್ರೆ, ಬೆಂಗಳೂರಿನ ಏರೋಸ್ಪೇಸ್ ಬಳಿ KIADB ಐದು ಎಕರೆ ಜಾಗ ಇದೆ. ಈ ಜಾಗವನ್ನ ಎಸ್ ಸಿ ಎಸ್ ಟಿಗಳಿಗೆ ಕೊಡಬೇಕು ಅಂತ ನಿಬಂಧನೆ ಇದೆ. ಕೆಳಹಂತದ ವ್ಯಕ್ತಿಗಳಿಗೆ ರಾಜ್ಯ ಸರ್ಕಾರ ಹಂಚಿಕೆಯನ್ನ ಮಾಡಬೇಕಾಗಿತ್ತು. ಅದೇ ಐದು ಎಕರೆ ಜಾಗ ಮಲ್ಲಿಕಾರ್ಜುನ ಖರ್ಗೆ ಕುಟುಂಬಕ್ಕೆ ಕೊಡಲಾಗಿದೆ. ಸಿದ್ಧಾರ್ಥ ವಿಹಾರ್ ಟ್ರಸ್ಟ್ಗೆ ಕೊಟ್ಟಿರೋ ಸಚಿವ MB Patil ಅಂತ ಆರೋಪ ಇದೆ. ಇನ್ನು ಸಿಎಂ ಪತ್ನಿಗೆ ಹಂಚಿಕೆ ಆದ ಹಾಗೇನೆ ಖರ್ಗೆ ಕುಟುಂಬಕ್ಕೂ ಕೂಡ ಜಾಗ ಏನಾದ್ರೂ ಹಂಚಿಕೆ ಆಯ್ತಾ ಅನ್ನೋ ಡೌಟ್ ಕೂಡ ಇದೆ. ಇಲ್ಲಿ ಪ್ರಾಸಿಕ್ಯೂಷನ್ಗೆ ಕೊಡಬೇಕು ಅಂತ ಲೆಹರ್ ಸಿಂಗ್ ಒತ್ತಾಯ ಮಾಡಿದ ಹಾಗೆ ಚಿನ್ನದಂತಹ ಬೆಲೆ ಬಾಳೋ ಜಾಗವನ್ನ ಶೋಷಿತರಿಗೆ, ಬಡವರಿಗೆ ಕೊಡೋ ಬದಲು ಅದೇ ಸಮುದಾಯದ ಉಳ್ಳವರಿಗೆ ಅಂದ್ರೆ ಸುಸ್ಥಿತಿಯಲ್ಲಿ ಇರೋರಿಗೇನೆ ಕೊಡಲಾಗಿದೆ ಅನ್ನೋದು ಈಗ ಮಾಡ್ತಾ ಇರೋ ಆರೋಪ. ಹೀಗಾಗಿ ಲೆಹರ್ ಸಿಂಗ್ ಸಿರೋಯಾ ಗವರ್ನರ್ನ ಭೇಟಿಯಾಗಿ ಚರ್ಚೆಯನ್ನ ಕೂಡ ಮಾಡಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಕುಟುಂಬಕ್ಕೆ ಭೂಮಿ ಹಂಚಿಕೆಯಾಗಿದ್ದು ಹೇಗೆ, ಯಾವ ಮಾನದಂಡದಲ್ಲಿ ಐದು ಎಕರೆ ಜಮೀನನ್ನ ಕೊಟ್ಟಿದ್ದಾರೆ, ಇದ್ರ ಬಗ್ಗೆ ನಿಷ್ಪಕ್ಷವಾದಂತಹ ತನಿಖೆ ಆಗಬೇಕು ಅಂತ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಬಳಿ ಚರ್ಚೆಯನ್ನ ಮಾಡಿದ್ದಾರೆ. ಜೊತೆಗೆ KIADB ಹಗರಣಕ್ಕೂ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅಂತ ಬಿಜೆಪಿ ರಾಜ್ಯಸಭಾ ಸದಸ್ಯ ಒತ್ತಾಯವನ್ನ ಮಾಡಿದ್ದಾರೆ. ಈಗ MUDA ಅಕ್ರಮದ ಕುಣಿಕೆ ಸರ್ಕಾರವನ್ನ ಒಂದ್ ರೀತಿ ಇಕ್ಕಟ್ಟಿಗೆ ಸಿಕ್ಕಾಕಿಸ್ಬಿಟ್ಟಿದೆ. ಇದರಿಂದ ಪಾರಾಗೋದಕ್ಕೆ ಸರ್ಕಾರ ತುಂಬಾನೇ ಪ್ರಯತ್ನಗಳನ್ನ ಪಡ್ತಾ ಇದೆ. ಹೀಗಿರುವಾಗ ಇದರ ಮಧ್ಯೆ KIADB ನಿಗಮದ ಎಸ್ಸಿ ಎಸ್ಟಿ ಭೂ ಹಗರಣದ ಚೆಂಡು ರಾಜ್ಯಪಾಲರ ಅಂಗಳ ಸೇರಿದೆ. ಈಗ ಈ ಪ್ರಕರಣವನ್ನ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಅವರು ಗಂಭೀರವಾಗಿ ಏನಾದ್ರೂ ಕನ್ಸಿಡರ್ ಮಾಡ್ತಾರಾ, ಹಾಗೇನಾದ್ರೂ ಮಾಡಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾರಾ ಅನ್ನೋದೇ ಮುಂದೆ ಇರೋ ಕುತೂಹಲ. ಒಟ್ಟಲ್ಲಿ ಒಬ್ಬೊಬ್ಬರದ್ದೇ ಭ್ರಷ್ಟಾಚಾರದ ವಿಚಾರವನ್ನ ಬಿಜೆಪಿ ಇಲ್ಲಿ ಮುನ್ನೆಲೆಗೆ ತರ್ತಾ ಇದೆ. ಅಂದ್ರೆ ಕಾಂಗ್ರೆಸ್ ಸರ್ಕಾರದಲ್ಲಿ ಈಗ ಸಿದ್ದರಾಮಯ್ಯನವ್ರ ಮೇಲೆ MUDA ಹಗರಣದ ಆರೋಪ ಬಂತು, ಈಗ ಅದಿನ್ನೂ ನಡೀತಾ ಇದೆ ಕೇಸ್. ಆಗಸ್ಟ್ ಇಪ್ಪತ್ತೊಂಬತ್ತಕ್ಕೆ ಹೈಕೋರ್ಟ್ ಏನ್ ತೀರ್ಪು ಕೊಡುತ್ತೆ ನೋಡ್ಬೇಕು. ಇದರ ಬೆನ್ನಲ್ಲೇ MB Patil Kharge ಕುಟುಂಬದ ಮೇಲೂ ಕೂಡ ಆರೋಪ ಬಂದಿರೋದ್ರಿಂದ ಈ ಕೇಸ್ ಯಾವ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಬೇರೆ ತಿರುವನ್ನ ಪಡೆದುಕೊಳ್ಳುತ್ತಾ, ರಾಜ್ಯಪಾಲರು ಇದನ್ನ ಸೀರಿಯಸ್ ಆಗಿ ಕನ್ಸಿಡರ್ ಮಾಡ್ತಾರಾ, ಕಾಂಗ್ರೆಸ್ ನಾಯಕರು ಇದ್ರ ಬಗ್ಗೆ ಏನ್ ಹೇಳ್ತಾರೆ ನೋಡೋಣ.